ಎಲ್ಲರಿಗೂ ನಮಸ್ಕಾರ, Riyas Kitchenಗೆ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ, ಮತ್ತು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೀವು ನೋಡ್ಬೋದು, ನಾನಿದು ಒಂದು ತುಂಬ ಈಸಿ ಆಗುವಂತಹ ಒಂದು ತೋರಿಸ್ತಾ ಇದ್ದೀನಿ. ನಾವು ನಿಮಗೆ ರಾಗಿ ಮುದ್ದೆ ಮಾಡೋದು ನೋಡ್ಬೋದು ನೀವು. ಒಂದು ಮುಕ್ಕಾಲು ಕಪ್ನಷ್ಟು ನಾನು ಹಿಟ್ಟನ್ನು ಇಟ್ಕೊಂಡಿದ್ದೇನೆ, ರಾಗಿ ಹಿಟ್ಟು. ಈ ಹಿಟ್ಟಿಗೆ ನಾನು ಸ್ವಲ್ಪ ಮೆಂತ್ಯ ಮತ್ತು ಸೋಯಾ ಕಾಳು ಬರುತ್ತೆ ನೋಡಿರಿ, ಅದು ಹಾಕೀನಿ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮೆಂತ್ಯ ಯಾಕಂತಂದರೆ ನಮಗೆ ಶುಗರ್ ಅಂಶ ಇರೋದು ಸ್ವಲ್ಪ ಕಡಿಮೆ ಮಾಡುತ್ತೆ. ನಾನಿಲ್ಲಿ ಮೆಂತ್ಯ ಮೆಂತ್ಯವನ್ನು ಬಿ ಕಲಸಿದ್ದೀನಿ ರೀ. ನಾನೀಗೊಂದು ಎರಡು ಕೆ ಜಿ ರಾಗಿ ಹಿಟ್ಟು ಮಾಡ್ಕೊಂಡಿನಲ್ರಿ, ಅದಕ್ಕೆ ಒಂದು ಐವತ್ತು ಗ್ರಾಮ್ ಅಷ್ಟು ಮೆಂತ್ಯ ಕಲಸ್ಕೊಂಡಿದ್ದೇನೆ. ಐವತ್ತು ಗ್ರಾಮ್ ಇಲ್ಲ ಅಂತಂದರೂ ನೀವೊಂದು ಮುಷ್ಟಿಲಿಂದ ಹಾಕ್ಬೋದು. ಮತ್ತು ಸೋಯಾ ಕಾಳನ್ನು ಸ್ವಲ್ಪನೇ ಹಾಕ್ಬೋದು, ಒಂದು ನಾಲ್ಕು ಚಮಚ ಎಷ್ಟೇನೋ ಒಂಚೂರು ದೊಡ್ಡ ಸಣ್ಣದು ಪಾತ್ರೆ ಲೆವೆಲ್ ಮಾಡಿ ಹಾಕ್ಬೋದು. ಅದು ತುಂಬ ಆರೋಗ್ಯಕ್ಕೆ ಒಳ್ಳೇದು ರೀ. ಹಾಗೆ ನಾನು ಯಾವತ್ತೂ ಇದೇ ಥರನೇ ಮಾಡಿಟ್ಕೊತೀನಿ. ಯಾಕಂತಂದರೆ ಮನೆಯಲ್ಲಿ ಮಕ್ಕಳು ಮತ್ತು ನಮ್ಮ ಯಜಮಾನ್ರು ಅವರು ಎಲ್ಲರೂ ಮಾಡಿಕೊಡು ಅಂತಾರೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸ್ವಲ್ಪ ಇವಾಗೆಲ್ಲ ಸ್ವಲ್ಪ ಶುಗರು, ಬಿ ಪಿ ಮತ್ತು ಥೈರಾಯ್ಡು ತೋ ಸ್ವಲ್ಪ ಜಾಸ್ತಿನೇ ಬರ್ತಾಯಿದೆ ನೋಡಿರಿ. ಇದು ವೇಟ್ ಕಡಿಮೆ ಮಾಡೋಕ್ಕೂ ಹೆಲ್ಪ್ ಮಾಡುತ್ತೆ ಮೆಂತ್ಯ. ಹಾಗಾಗಿ ನಾನು ಇದರೊಳಗೆ ಸೇರಿಸಿ ಹಿಟ್ಟು ಮಾಡಿರೋದು. ಇದು ಒಂದು ಮುಕ್ಕಾಲು ಕಪ್ನಷ್ಟು ತೊಗೊಂಡಿನಿ. ಇದು ಒಂದು ಕಾಲಿನಷ್ಟು ನೀರನ್ನು ಇಟ್ಕೊಂಡಿದ್ದೇನೆ. ಇದು ಮಾಡೋಕ್ಕೆ ನಮಗೆ ಸರಿಯಾಗುತ್ತೆ. ಇಲ್ಲಿ ನೋಡ್ಬೋದು, ಚೂರನ್ನ ಇಟ್ಕೊಂಡಿದ್ದೀನಿ ನಾನು. ಮತ್ತು ಒಂದು ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ, ಮತ್ತು ಸ್ವಲ್ಪ ನಾವು ಉಪ್ಪು ಹಾಕಬೇಕಾಗುತ್ತೆ. ನಾವು ಪ್ರತಿಯೊಂದು ಹಿಟ್ಟನ್ನು ಹಾಕಿದಾಗೆ ಅದಕ್ಕೆ ಉಪ್ಪು ಹಾಕಬೇಕು, ಇಲ್ಲಿಕಂದರೆ ಸಪ್ಪೆ ಆಗುತ್ತೆ, ಅದು ಒಳ್ಳೆ ಟೇಸ್ಟ್ ಕೊಡೋಲ್ಲ. ಹಾಗಾಗಿ ನಾನು ಇದನ್ನು ಉಪ್ಪನ್ನು ಸೇರಿಸ್ತಾ ಇದ್ದೇನೆ. ನೋಡ್ಬೋದು, ನಾವೀಗ ಪಾತ್ರೆಯನ್ನು ಇಟ್ಕೊಳ್ಳೋಣ ರೀ. ನೀವು ನೋಡ್ಬೋದು, ನಾನು ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ. ನಾವು ಇಟ್ಕೊಂಡಿದ್ದೆ ನೋಡಿರಿ ನೀರು, ಅಷ್ಟು ನೀರನ್ನು ಹಾಕೋತಾ ಇದ್ದೇನೆ. ಇದು ನೀರು ಚೆನ್ನಾಗಿ ಕುದಿ ಬರೋ ತನಕ ನಾವು ಇದು ಮಾಡ್ಬೋದು. ನೀವು ನೋಡಿ ನೋಡ್ಬೋದು, ನಾನು ಇದನ್ನು ಇಟ್ಕೊಂಡ್ಮೇಲೆ ಇದಕ್ಕೆ ನಾವು ಒಂದು ಕಾಲು ಟೇಬಲ್ ಸ್ಪೂನ್ಗಿಂತಲೂ ಕಮ್ಮಿ ಕಲ್ಲುಪ್ಪನ್ನು ಹಾಕೋತಾ ಇದ್ದೇನೆ. ಮತ್ತು ಒಂದು ಸಣ್ಣ ಸ್ಪೂನ್ಲಿಂದ ಅನ್ನವನ್ನು ಹಾಕೋತಾ ಇದ್ದೇನೆ. ನೀವು ನೋಡ್ಬೋದು, ಇದು ನೋಡ್ಬೋದು, ನಂದು ಬಿಸಿ ಅನ್ನ ಇವಾಗೆ ಮಾಡಿ ನೋಡಿರಿ, ಅದನ್ನೇ ಹಾಕ್ಕೊಂಡಿದ್ದೇನೆ. ನಿಂಬಲ್ಲಿ ಅನ್ನ ಇತ್ತು ಅಂತಂದರೆ ರಾತ್ರಿ ಅನ್ನ ಇದನ್ನು ಹಾಕ್ಕೋಬೋದು, ಬೆಳಗ್ಗೆ ಮಾಡಿದ ಮಧ್ಯಾಹ್ನಕ್ಕೂ ಹಾಕ್ಕೋಬೋದು. ನಾನಿವಾಗ ಬಿಸಿ ಅನ್ನ ಮಾಡಿದ್ದೇನೆ ಅಂತ ಹೇಳಿ ನಾನು ಅದನ್ನೇ ಈ ಥರನೇ ಹಾಕ್ಕೊಂಡಿದ್ದೇನೆ. ಇದನ್ನು ಒಂದು ಸ್ವಲ್ಪ ಕುದಿ ಬರ್ತಾ ಇದೆ, ಬರಲಿ ನೀವು. ನಾನೊಂಚೂರು ನೀರು ಬಿಸಿ ಮಾಡ್ಕೊತೀನಿ, ಯಾಕಂತಂದರೆ ನಮಗೆ ಹಿಟ್ಟು ಒಂಚೂರು ಸ್ವಲ್ಪ ಉರಿದಾಗ ಹೆಚ್ಚು ಕಡಿಮೆ ಆಯಿತು, ಮತ್ತು ನಾವು ತಿರುಗಿಸೋದ್ರಾಗ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಸ್ವಲ್ಪ ನೀರು ಕಡಿಮೆ ಬಿತ್ತಂದರೆ ಹಾಕೊಳಕ್ಕೆ ಬೇಕು ಅಂಥೇಳಿ ನಾನು ಈ ಥರನೇ ನಾನು ನೀರನ್ನು ಬಿಸಿ ಮಾಡ್ಕೋತಾ ಇದ್ದೇನೆ. ನೀವು ಇಲ್ಲಿ ನೋಡ್ಬೋದು, ನಾನು ಒಂದು ಎರಡು ಟೇಬಲ್ ಸ್ಪೂನ್ ಆದಷ್ಟು ಇದು ರಾಗಿ ಹಿಟ್ಟನ್ನು ತಿಕ್ಕೊಂಡಿದ್ದೀನಿ ರೀ. ಈಗ ಇದಕ್ಕೆ ಒಂಚೂರು ನೀರು ಹಾಕ್ತೀನಿ. ನೀರು ಹಾಕಿ ಇದನ್ನು ನಾನು ಇದು ನಾವು ಹಿಟ್ಟನ್ನು ಬೇಯಿಸ್ಲಿಕ್ಕೆ ಹಾಕ್ತೀವಿ ನೋಡಿರಿ, ಆ ಟೈಮ್ನಲ್ಲಿ ಇದನ್ನು ನಾವು ಚೆನ್ನಾಗಿ ಈ ಥರನೇ ಕಲಿಸ್ಕೊಂಡ್ಬಿಟ್ಟು ಹಾಕಿದ್ರೆ ನಮಗೆ ಅದು ನಾವು ರಾಗಿ ಮುದ್ದೆ ಮಾಡಬೇಕಾದ್ರೆ ನಮಗೆ ತುಂಬ ಒರಟು ಥರ ಬರೋದಿಲ್ಲ. ಇದು ಒಂಥರ ಅದು ನಾವು ಹಿಟ್ಟು ಹಾಕ್ತೀವಿ ನೋಡಿರಿ, ಅದು ಒಳ್ಳೆಯ ಒಂದು ಸ್ಮೂತಾಗಿ ಬೆಣ್ಣೆ ಥರ ಬರುವಂಗೆ ಇದು ಬ್ಯಾಲೆನ್ಸ್ ಮಾಡುತ್ತೆ. ಅದಕ್ಕಾಗಿಯೇ ನಾವು ಇದನ್ನು ಈ ಥರ ಮಾಡಿಬಿಟ್ಟು ಹಾಕೋತೀವಿ. ನೀವು ಒಂದ್ಸಲ ಮಾಡಿ ನೋಡಿ, ಗೊತ್ತಾಗುತ್ತೆ. ನೀವು ನೋಡ್ಬೋದು, ನಾನು ಇದನ್ನು ಬೇಳೆ ಮಸಿಯೋಕ್ಕೂ ಯೂಸ್ ಮಾಡ್ತೀನಿ, ಮತ್ತು ಹಿಂದ್ಗಡೆದು ರಾಗಿ ಮುದ್ದೆ ಮಾಡಬೇಕಾದ್ರೂ ಯೂಸ್ ಮಾಡ್ತೇನೆ. ಇದು ನಂದು ರಾಗಿ ಮುದ್ದೆ ಮಾಡೋಕ್ಕೆ ಕರಿಯ ಸರಿಯಾದಂಥ ಒಂದು ಕೋಲು. ಇದು ಎರಡಕ್ಕೂ ಯೂಸ್ ಆಗುತ್ತೆ ನನಗೆ. ಇದನ್ನೇ ನಾನು ಇಟ್ಕೊಂಡಿರೋದು. ನೀವು ನೋಡ್ಬೋದು, ನಮ್ಮದು ನೀರು ಕುದಿ ಬರ್ತಾ ಇದೆ. ನಾನು ಈ ಟೈಮ್ನಲ್ಲಿ ನಾವು ಇಟ್ಕೊಂಡಿದ್ದೆ ನೋಡಿರಿ ಹಿಟ್ಟು, ಅದನ್ನು ಹಾಕ್ತಾಯಿದ್ದೀನಿ ಮಧ್ಯಕ್ಕೆ. ಮಧ್ಯಕ್ಕೆ ಹಾಕ್ರಿ, ಎಲ್ಲ ಹಾಕ್ರಿ, ಅಂದ್ರೆ ಸುತ್ತ ಹಾಕಬೇಡ್ರಿ. ಈ ಥರ ಈಗ ನಾನು ಹಾಕ್ಕೊಂಡಿದ್ದೀನಿ ನೋಡಿರಿ. ಇದು ಒಂದು ನಿಮಿಷಗಳ ಕಾಲ ಚೆನ್ನಾಗಿ ನಾವು ಇದೇ ಥರನೇ ಬೇಯಿಸಬೇಕು. ಇದು ನೀರೆಲ್ಲ ಈ ಥರ ಮೇಲ್ಗಡೆ ಬರುತ್ತೆ ನೋಡಿರಿ. ಯಾಕಂತಂದರೆ ನಮ್ಮದು ಹಬೆಯಲ್ಲಿ ಚೆನ್ನಾಗಿ ಹಿಟ್ಟು ಬೇಯುತ್ತೆ. ಹಾಗಾಗಿ ನಾವು ಮುದ್ದೆ ತಿರುಗಿಸ್ಲಿಕ್ಕೆ ಹೋದಾಗೆ ನಮಗೆ ಒಳಗೆ ಹಸಿ ಹಸಿ ಹಿಟ್ಟು ಸಿಗೋದಿಲ್ಲ, ನಮಗೆ ಚೆನ್ನಾಗಿ ಬೆಂದಂಥ ಒಂದು ಹಿಟ್ಟನ್ನು ಸಿಗುತ್ತೆ. ಇವಾಗ ನಾನು ಹಾಕಿ ಸ್ವಲ್ಪ ಹೊತ್ತು ಕುದಿ ಬರ್ತಾಯಿದೆ. ನಾನು ಒಂದು ಇಪ್ಪತ್ತರಿಂದ ಮೂವತ್ತು ಸೆಕೆಂಡು ಇದು ಚೆನ್ನಾಗಿ ಕುದಿಸಿದ್ದೇನೆ. ನಾನು ಈ ಟೈಮ್ನಲ್ಲೇ ನಾವು ರಾಗಿ ಹಿಟ್ಟನ್ನು ನಾವು ಒಂದು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಂಡಿದ್ದೆ ನೋಡಿರಿ. ಈ ಟೈಮ್ನಲ್ಲಿ ನಾನು ಇದನ್ನು ಹಾಕ್ತಾಯಿದ್ದೇನೆ. ನೀವು ನೋಡ್ಬೋದು ನೋಡ್ಬೋದು ನೀವು ನಾನು ಎರಡು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಈ ಥರನೇ ನೋಡಿರಿ. ಹಿಟ್ಟೆಲ್ಲ ನಮ್ಮದು ಒಳಗಡೆ ಇದೆ ಮತ್ತು ಮೇಲ್ಗಡೆ ಬಂದಿದೆ. ಇದು ನೋಡಿರಿ, ನಾನು ತೊಳೆದ್ಬಿಟ್ಟು ಇದನ್ನು ಈ ಥರ ನಾನು ಮುದ್ದೆ ಮಾಡೋಕ್ಕೆ ನೋಡ್ಬೋದು ನೀವು. ಇವಾಗ ಹೋಗ್ತಾ ಇದೆ. ಒಂಚೂರು ನಾವು ಇದನ್ನು ಬಟ್ಟೆ ಸಹಾಯದಿಂದ ಚೆನ್ನಾಗಿ ಹಿಡ್ಕೊಂಡ್ಬಿಟ್ಟು ಈ ಥರನೇ ಅದು ಫ್ಲೇಮ್ ಅದೇ ಥರನೇ ಇರಲಿ. ನೀವು ನೋಡಿರಿ, ಈ ಥರ ಚೆನ್ನಾಗಿ ಕಲಿಸ್ತಾ ಇರ್ರಿ. ನೋಡಿರಿ, ನೋಡ್ಬೋದು ನೀವು ನಮ್ಮದು ಹಿಟ್ಟು ಈ ಥರ ನಾವು ಚೆನ್ನಾಗಿ ಮಿಕ್ಸ್ ಮಾಡಿದಾಗೆ ಇದು ಈ ಥರ ನೋಡ್ಬೋದು ನಮ್ಮದು.
ಈಗ ನಾನು ಫ್ಲೇಮನ್ನು ಆಫ್ ಮಾಡ್ಕೋತಿದ್ದೀನಿ. ಇದನ್ನು ಕೆಳಗಡೆ ಇಳಿಸ್ಬಿಟ್ಟು ನೋಡ್ಬೋದು ನೀವು, ನಮ್ಮದು ಮುದ್ದೆ ಚೆನ್ನಾಗಿ ನಾನು ಕಲಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಣ್ಣೆ ಯಾವ ಥರ ಬರುತ್ತೆ ಆ ಥರನೇ ಬರ್ ಬರ್ತದ್ರಿ. ನೋಡಿರಿ, ನಮ್ಮದು ಗಂಟು ಒಳಗಿದ್ದನ್ನು ಈ ಥರ ನಾವು ತುಂಬ ಈಸಿಯಾಗಿ ಮಾಡುವಂತಹ ಒಂದು ಬೆಣ್ಣೆ ಥರನೇ ಇರುವಂತಹ ಮುದ್ದೆ ನೋಡ್ಬೋದು ನೀವು. ನಮ್ಮದು ಹಿಟ್ಟು ಆವಾಗ ಒಂಚೂರು ತೆಳುವಿತ್ತು. ನಾವು ಈ ಥರ ನೋಡ್ಬೋದು, ನಮ್ಮದು ಈ ಥರನೇ ಇದು ಹಿಟ್ಟು. ನೀವು ಈ ಥರ ನೀವು ಗೂರಾಡ್ದಾಗೆ ಗೂರಾಡೋದನ್ನು ಅಂತಾರೆ ಚೆನ್ನಾಗಿ, ಇದು ಈ ಥರ ಕಲಸೋದನ್ನು ಅಂತಾರೆ. ನೋಡಿರಿ ಎಷ್ಟು ಒಳ್ಳೆಯ ಆದಂಥ ಒಂದು ನಮ್ಮದು ಮುದ್ದೆ, ಬೆಣ್ಣೆ ಹೇಗೆ ಮುದ್ದೆ ರೆಡಿ ಆಗುತ್ತೆ ನೋಡ್ಬೋದು ನೀವು. ನಮ್ಮದು ಎಲ್ಲಿನೂ ಗಂಟುಗಳಿಲ್ಲ, ಹಿಟ್ಟಿನ ಗಂಟು. ಅದು ನಾವು ಚೆನ್ನಾಗಿ ಬೇಯಿಸಿರ್ತೀವಿ ನೋಡಿರಿ, ನಮಗೆ ನೀರನ್ನೂ ಹಿಡಿಲಿಲ್ಲ. ನೋಡ್ಬೋದು ನಾನು ಇದರೊಳಗೆ ಮುದ್ದೆ ಕಟ್ಲಕ್ಕಂಥೇಳಿ ರೆಡಿ ಮಾಡ್ಕೋತಾ ಇದ್ದೇನೆ. ನಮ್ಮದು ಈಗ ಅದನ್ನು ಆಗಿದೆ. ಈ ಥರ ಒಂಚೂರು ತುಪ್ಪನ ಹಾಕ್ಕೊಳ್ರಿ, ಇದು ಆಪ್ಷನ್, ನೀವು ಹಾಕೋದಿದ್ದರೆ ಹಾಕ್ಕೋಬೋದು. ಇದು ತುಪ್ಪ ಹಾಕಲಿಲ್ಲ ಅಂತಂದರೆ ನೀರು ಇದೇ ಥರನೇ ಹಚ್ಕೊಳ್ಳಿ. ನಾನು ಇದನ್ನು ಹಿಟ್ಟು ನಮಗೆ ಸ್ಪೂನಿಗೆ ಹಾಕಿ ಹತ್ಬಾರ್ದು ಅಂತೇಳಿ ನೋಡಿರಿ, ಹಿಟ್ಟು ಅಂಟ್ಕೊಳ್ಳುತ್ತಂಥೇಳಿ ನಾನು ಈ ಥರ ನೀರಲ್ಲಿ ಈ ಥರನೇ ನಾನು ಇದನ್ನು ಚೆನ್ನಾಗಿ ಅದ್ಬಿಟ್ಟು ಇದನ್ನು ನಾನು ಹಿಟ್ಟನ್ನು ತೊಗೊಳ್ತಾ ಇದ್ದೇನೆ. ನೀವು ನೋಡ್ಬೋದು, ಇನ್ನು ಬಿಸಿ ಇದೆ ನಮ್ಮದು ಮುದ್ದೆ, ನೋಡ್ಬೋದು ನೀವು ಚೆನ್ನಾಗಿ ನಮ್ಮದು ನೋಡ್ಬೋದು ನೀವು ಒಳ್ಳೆ ಮುದ್ದೆ. ನಾನು ಕೈಗೆ ಚೂರು ತುಪ್ಪವನ್ನು ಹಚ್ಕೊತಾ ಇದ್ದೇನೆ. ನೋಡ್ಬೋದು ಎಷ್ಟು ಈಸಿಯಾಗಿ ಒಳ್ಳೆ ಒಂದು ಮುದ್ದೆ ನೋಡಿರಿ, ತುಂಬ ಈಸಿ. ಯಾರು ಮುದ್ದೆ ಬರಲ್ಲ ಅಂತ ಅಂದ್ರೂ ಸಹ ಈ ಥರ ಚೆನ್ನಾಗಿ ನೀವು ಒಳ್ಳೆ ಮುದ್ದೆ ನೋಡಿರಿ ಎಷ್ಟು ಸಾಫ್ಟಾಗಿದೆ. ಈ ಥರ ನಾವು ಒತ್ತಿದ್ರೆ ಇದನ್ನು ನೋಡಿರಿ, ಈಗ ಒಂದು ಕೈಲಿ ನೀವು ಈ ಥರ ಪ್ರೆಸ್ ಮಾಡಿದ್ರೆ ಸಾಕು, ಒಳ್ಳೆ ಒಂದು ಮುದ್ದೆ ಆಗುತ್ತೆ. ಇದು ಅನ್ನ ಆಪ್ಷನ್, ನೀವು ಹಾಕೋದಿದ್ರೆ ಹಾಕೋಬೋದು. ನೋಡಿರಿ ನಮ್ಮದು ಎಂಥದ್ದು ತಟ್ಟೆಗೂ ಏನೂ ಹತ್ತಿಲ್ಲ, ನಮ್ಮದು ಕೈಗೂ ಏನೂ ಹತ್ತಿಲ್ಲ, ನೋಡ್ಬೋದು ನೀವು. ಇಷ್ಟೇ ಆಗಿದೆ ಅದು ನೋಡಿರಿ. ತುಂಬ ಒಳ್ಳೆ ಒಂದು ಮುದ್ದೆ, ತುಂಬ ರುಚಿಯಾಗಿ ಮತ್ತು ಟೇಸ್ಟ್ ಆದಂಥ ಒಂದು ಮುದ್ದೆ. ನಾನಿವಾಗ ನಿಮಗೆ ನೀರಿನಲ್ಲಿ ಕಟ್ಟಿ ತೋರಿಸ್ತೇನೆ ನೋಡಿರಿ. ನೀರಿನಲ್ಲಿ ಇದೇ ಥರನೇ ನಾವು ಸ್ವಲ್ಪ ಇಲ್ಲಿ ನಾನು ಪಾತ್ರೆ ಒಳಗೆ ನೀರಿಟ್ಕೊಂಡಿದ್ದೇನೆ. ಇದು ನೀರಲ್ಲಿ ನಾವು ಕೈ ಅದ್ದಿ ಈ ಥರನೇ ಬಿಡಿಸ್ಕೊಂಡ್ಬಿಟ್ಟು ನಾವು ಮುದ್ದೆಯನ್ನು ಕಟ್ಟೋಣ. ನೋಡ್ಬೋದು ರೀ ನೀವು ನಮ್ಮ ಮುದ್ದೆ ಎಷ್ಟು ಬೇಗ ರೆಡಿಯಾಗಿದೆ ಅಂಥೇಳಿ ನೋಡ್ಬೋದು ನೀವು. ಆಗಿದೆ ನೋಡಿರಿ ಮುದ್ದೆ ನಮ್ಮದು, ಎಲ್ಲಿ ಗಂಟಿಲ್ಲ ಮತ್ತು ತುಂಬ ಸ್ಮೂತಾಗಿ ನೋಡಿರಿ ಬೆಣ್ಣೆ ಥರನೇ. ಈ ಥರ ನೀವು ಪ್ರೆಸ್ ಮಾಡಿದ್ರೆ ಸಾಕು, ಇದು ಈ ಥರನೇ ಒಳಗೆ ಹೋಗುತ್ತೆ. ನೋಡಿ, ನಾವು ಈ ಥರ ಪ್ರೆಸ್ ಮಾಡಿದ್ರೆ ಸಾಕು, ಈ ಥರ ನಮಗೆ ಇದು ಬರ್ತಾಯಿದೆ. ಇದು ತುಂಬ ಒಂಥರ ಸ್ಮೂತ್ ಆಗಿದಂತಹ ಒಂದು ರಾಗಿ ಮುದ್ದೆ ಅಂತ ಹೇಳ್ಬೋದು ನೋಡಿರಿ. ಇವಾಗ ನಮ್ಮದು ಆಗಿದೆ ರಾಗಿ ಮುದ್ದೆ.
ನೀವು ನೋಡ್ಬೋದು ನಮ್ಮದು ಮುದ್ದೆ ಆಗಿದೆ. ನಾನು ನಾಲ್ಕು ಮುದ್ದೆ ಮಾಡಿದ್ದೇನೆ, ನೋಡ್ಬೋದು. ಇದು ತುಪ್ಪ ಆಗಿದೆ. ಮತ್ತು ಇದೆಲ್ಲ ನಾನು ನೀರು ಹಾಕಿ ಮತ್ತು ಇದು ತುಪ್ಪ ಹಾಕಿ ಮಾಡಿದ್ದೇನೆ. ಎರಡು ತುಪ್ಪ ಎರಡು ಮತ್ತು ನೀರು ಹಾಕಿ ಮಾಡಿದ್ದೇನೆ. ಮತ್ತು ನಾನು ಸೊಪ್ಪಿನ ಸಾಂಬಾರು ಮಾಡಿದ್ದೆ, ಪಾಲಕ್ ಸೊಪ್ಪಿನ ಸಾಂಬಾರು. ಅದ್ರ ಜೊತೆಗೆ ನಾನು ಇದನ್ನು ಊಟ ಮಾಡ್ಬೋದು. ನೀವು ಮನೆಯಲ್ಲಿ ಚಿಕನ್ನು ಮಟನು ಇಂಥ ಸೊಪ್ಪಿನ ಸಾಂಬಾರು, ಗಟ್ಟಿಯಾದ ಸಾಂಬಾರು ಅಂತಂದು ನೀವು ಮಾಡಿದ್ರೂ ಆಗುತ್ತೆ, ತುಂಬ ಟೇಸ್ಟಾಗಿರುತ್ತೆ. ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.